ಹೆಲೋ ಮಮ್ಮೀಸ್, ನಾರ್ಮಲ್ ಆಗಿ ಪ್ಯಾನ್ ಕೇಕ್ನ ನಾವೆಲ್ಲ ಮಾಡ್ಕೊಡ್ತಾ ಇರ್ತೀವಿ. ಈ ಥರ ಬೀಟ್ರೋಟಲ್ಲಿ ಪ್ಯಾನ್ ಕೇಕ್ಸ್ನ ಮಾಡ್ಕೊಳ್ಳೋದು ಗೊತ್ತಿಲ್ಲ ಅಂದರೆ ಇವತ್ತು ತಿಳಿಸ್ತೀನಿ. ಈ ಥರ ಏನಾದರೂ ಮಾಡಿಕೊಟ್ರೆ ಮಕ್ಕಳು ಒಂದು ಕೂಡ ಉಳಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಬೇಗ ಬೇಗ ತಿಂದ್ಬಿಡ್ತಾರೆ. ಸೊ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಡೈಲಿ ಒಂದು ರೆಸಿಪಿ ಬರ್ತಾ ಇರುತ್ತೆ, ಸೊ ನೀವು ಕೂಡ ಟ್ರೈ ಮಾಡ್ಬೋದು. ಈಗ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒಂದು ಅರ್ಧ ಬೀಟ್ರೋಟ್ನ ಸಿಪ್ಪೆ ತೆಗೆದು ಈ ಥರ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ. ಕ್ಯಾರೆಟ್ ಇಟ್ಟಿದ್ದೀನಿ, ಯಾಕಂದರೆ ಅದು ಸೈಡಲ್ಲಿ ನಾವು ಬೇಯಿಸಿರೋಂಥ ವೆಜ್ಜೀಸ್ ಕೊಡೋದಕ್ಕಷ್ಟೇ, ಇದು ರೆಸಿಪಿ ಮಾಡೋದಕ್ಕಲ್ಲ. ಮಕ್ಕಳಿಗೆ ವೆಜ್ಜೀಸ್ನ ನಾವು ನೀರಲ್ಲಿ ಬೇಯಿಸ್ಕೊಡೋದಕ್ಕಿಂತ ಈ ಥರ ಸ್ಟೀಮಲ್ಲಿ ಬೇಯಿಸ್ಕೊಟ್ರೆ ತುಂಬಾ ಒಳ್ಳೆಯದು. ಒಂದು 15-20 ನಿಮಿಷ ಬಿಟ್ಟಿದ್ದೀವಿ ಅಂದರೆ ಸ್ಟೀಮಲ್ಲಿ ಬೆಂದ್ಬಿಟ್ಟಿರುತ್ತೆ. ಇವಾಗ ಬೀಟ್ರೋಟು ಆಲ್ರೆಡಿ ಬೆಂದಿದೆ. ಈಗ ನಾನು ಆ ಬೀಟ್ರೋಟ್ನ ಸೈಡ್ಗೆ ಇಟ್ಕೋತೀನಿ. ನಾನು ಸ್ವಲ್ಪ ಜಾಸ್ತಿ ಬೀಟ್ರೋಟು ಮತ್ತು ಕ್ಯಾರೆಟ್ ಇಟ್ಟಿರೋದು ಏನಕ್ಕೆ ಅಂದರೆ ಪ್ಯಾನ್ಕೇಕ್ಸ್ ಜೊತೆಗೆ ಒಂದು ಸ್ವಲ್ಪ ವೆಜ್ಜೀಸ್ನ ಕೊಡೋಣ, ಸ್ಟೀಮ್ಡ್ ವೆಜ್ಜೀಸು ಅಂತ ಅಷ್ಟೇ. ನೀವು ಬೀಟ್ರೋಟ್ ಮಾತ್ರ ಬೇಯಿಸ್ಕೊಂಡು ಈ ರೆಸಿಪಿನ ಮಾಡಬೇಕು. ಈಗ ನಾನು ಪ್ಯಾನ್ಕೇಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಬೀಟ್ರೋಟ್ನ ತಗೊಂಡು ಕ್ಯಾರೆಟು ಮತ್ತು ಬೀಟ್ರೋಟು ಇನ್ನಷ್ಟು ಸಾಫ್ಟಾಗಿ ಬೇಯಲಿ ಅಂತ ಮತ್ತೆ ಇಡ್ತಾ ಇದ್ದೀನಿ. ಇವಾಗ ಇದು ನಾವು ಪ್ಯಾನ್ಕೇಕ್ಗೆ ತಗೊಂಡಿರೋಂಥ ಬೀಟ್ರೋಟ್ಸ್ನ ತಣ್ಣಗೆ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕು. ಅದನ್ನು ಒಂದು ರೌಂಡು ಮಿಕ್ಸಿಗೆ ಹಾಕ್ಕೋಬೇಕು, ಒಂದು ಸ್ವಲ್ಪ ನುಣ್ಣಗಾಗೋವರೆಗೂ. ಬೀಟ್ರೋಟ್ ಆಲ್ರೆಡಿ ಬೆಂದಿರುತ್ತೆ, ಸೊ ಒಂದು ರೌಂಡ್ ಹಾಕಿದ ತಕ್ಷಣ ನುಣ್ಣಗಾಗ್ಬಿಡುತ್ತೆ. ಅದ್ರ ಜೊತೆಗೆ 2 ಟೇಬಲ್ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ನಾವು ನಾರ್ಮಲಾಗಿ ಪ್ಯಾನ್ ಕೇಕ್ಸ್ ಮಾಡ್ಕೊಡೋದಕ್ಕಿಂತ ಈ ಥರ ವೆಜ್ಜೀಸಲ್ಲಿ ಮಾಡ್ಕೊಡೋದು ಇನ್ನಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ಅದಕ್ಕೆ ಒಂದು ಬನಾನ ಸೇರಿಸ್ಕೋತಾ ಇದ್ದೀನಿ. ಹಣ್ಣಾಗಿರೋಂಥ ಬನಾನ ತಗೊಳ್ಳಿ, ಸ್ವಲ್ಪ ಸ್ವೀಟ್ ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳಿಗೂ ಕೂಡ ಒಳ್ಳೆಯದು. ಅದಕ್ಕೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಬೇಗ ನುಣ್ಣಗಾಗ್ಬಿಡುತ್ತೆ, ಎಲ್ಲ ಮಿಕ್ಸ್ ಆಗಿರುತ್ತೆ. ಜಾಸ್ತಿ ನೀರು ಹಾಕಿದ್ರೆ ನೀರು ನೀರಾಗ್ಬಿಡುತ್ತೆ, ಪ್ಯಾನ್ ಕೇಕ್ಸ್ ಬರೋದೇ ಇಲ್ಲ. ಸೊ ನೋಡಿಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪೇಸ್ಟು ಅಂತ. ಇದರಲ್ಲಿ ಸ್ವೀಟ್ನೆಸ್ಸು ಆಲ್ರೆಡಿ ನ್ಯಾಚುರಲ್ ಆಗೇ ಇರುತ್ತೆ, ಯಾಕಂದರೆ ಬೀಟ್ರೋಟು ಸ್ವೀಟು ಮತ್ತು ಬನಾನಾದಲ್ಲಿ ಕೂಡ ಸ್ವೀಟ್ ಇರೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಒಂದು ಸ್ವಲ್ಪನೂ ಕೂಡ ವೇಸ್ಟ್ ಮಾಡೋದೇ ಇಲ್ಲ. ಈಗ ಮಿಕ್ಸಿ ಜಾರಲ್ಲಿರುವಂಥ ಪೇಸ್ಟ್ನ ನಾವು ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೋಬೇಕು. ಎಗ್ ಯೂಸ್ ಮಾಡ್ಕೊಂಡು ಕೂಡ ನಾವು ಪ್ಯಾನ್ ಕೇಕ್ಸ್ನ ಮಾಡ್ಕೊಡ್ಬೋದು, ಇನ್ನಷ್ಟು ಚೆನ್ನಾಗಿ ಬರುತ್ತೆ. ಆ ರೆಸಿಪಿ ಕೂಡ ನಾನು ಯೂಟ್ಯೂಬ್ ಚಾನಲಲ್ಲಿ ಇದೆ, ಹೋಗಿ ಚೆಕ್ ಮಾಡಿ ನೋಡಿಲ್ಲ ಅಂದರೆ. ಈಗ ಇಷ್ಟು ರೆಸಿಪಿನ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಇವಾಗ ತವ ಮೇಲೆ ಇದನ್ನು ರೌಂಡಾಗಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೇಕು. ಮಕ್ಕಳಿಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಪ್ಯಾನ್ ಕೇಕ್ಸ್ ಥರ ಮಾಡಿಕೊಟ್ರೆ ಅವ್ರಿಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತಿನ್ನೋದಕ್ಕೂ ಇಷ್ಟಪಡ್ತಾರೆ. ಸೊ ಇವಾಗ ಪ್ಯಾನ್ ಕೇಕ್ಸ್ನ ಈ ಥರ ರೌಂಡಾಗಿ ಹಾಕ್ಕೊಂಡು ನಾವು ಎಷ್ಟು ಹಿಡಿಯುತ್ತೋ ನಿಮ್ಮ ತವಾದಲ್ಲಿ ಅಷ್ಟನ್ನು ಒಂದೇ ಸಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದು ಬೇಯಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳಿ ಸೈಡಲ್ಲಿ, ಟೇಸ್ಟು ಚೆನ್ನಾಗಿರುತ್ತೆ. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಮಕ್ಕಳಿಗೆ ಏನಾದರೂ ಕೊಡ್ತಿದ್ದೀವಿ ಅಂದರೆ ಚೆನ್ನಾಗಿ ಬೇಯಿಸಿ ಕೊಡಬೇಕಾಗತ್ತೆ. ಮಕ್ಕಳಿಗೆ ಈ ಬೀಟ್ರೋಟ್ ಪ್ಯಾನ್ ಕೇಕ್ಸ್ ತುಂಬಾ ಒಳ್ಳೆಯದು, ಯಾಕಂದರೆ ಬೀಟ್ರೋಟ್ಸ್ ಬೆನಿಫಿಟ್ಸ್ ನಿಮಗೆ ಗೊತ್ತೇ ಇರುತ್ತೆ. ಮಕ್ಕಳಿಗೆ ಎಲ್ಲ ಥರನೂ ಹೆಲ್ಪ್ ಮಾಡುತ್ತೆ ಬೆಳವಣಿಗೆಗೆ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂದ್ಲು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಇನ್ನಷ್ಟು ಡಿಫ್ರೆಂಟ್ಸ್ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.